ಅವ್ರು ಯಾರೋ ಲಕ್ಷ್ಮೀಕಾಂತ ಭಾಗ್ಯಶ್ರೀ ಕಾಣಕತ್ತಾರ ನೋಡ್ರಿ.
ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಏನಪ್ಪಾ ಇದು? ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆಯಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲು ದೇವರು ಯಾವುದಾದ ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಹಿಡಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ. ದೇವರ ಹುಟ್ಟೋದಂದ್ರೇನು? ನಮ್ಮಂತ ಧನಿಕರನ್ನ ಮಟ್ಟ ಹಾಕೋದಂದ್ರೇನು? ಅದೆಂದಿಗೂ ಸಾಧ್ಯವಿಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದೇಹಂತೆ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ.
ನೀವು ನೀಡೋ ಒಂದೇ ಒಂದು ಓಟಿಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ. ಕುಡಿಯಾಕ ಹೆಂಡ ಕೊಡ್ತೀವಿ, ತಿನ್ನಾಕ ಅಂಡಾನೂ ಕೊಡ್ತೀವಿ. ಪ್ರಸಂಗ ಬಿದ್ರ
ಮನಗಾಕ ಹೆಣ್ಣು ಕೊಡ್ತೀವಿ.
ಮಗಲಾಗ ಮನಕಳಕ್ ಹೆಣ್ಣು ಕೊಡ್ತೀವಿ.
ಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ.
ಅದು ನಮ್ಮಂಥ ಜನರ ದಬ್ಬಾಳಿಕೆಯ ನಡೆ. ಅದು ನಿಮಗೆ ಅರ್ಥ ಆಗೋದಿಲ್ಲ. ಅರ್ಥ ಆಗಾಕ ನಮ್ಮಂಥವ್ರು ಬಿಡೋದು ಇಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಯಾವತ್ತಿದ್ರು ಇಲ್ಲೇ ಇರಬೇಕು. ನಾ ಮಾತಾಡೋ ಮಾತುಗಳು ಸ್ವಲ್ಪ ನಿಮಗೆ ಬಿರುಸನಿಸ್ತೈತಿ, ಆದ್ರ ಖರನ ಇರ್ತೈತಿ. ಇರಾಕ ಬೇಕಾ? That is Chandrakant Chakravarti. Kulkarni, ಆವಾಗ ಏನು ಹೇಳದಲ್ಲ ನೀನು?
ಧಣ್ಯರ ಅವ್ರು ಯಾಕೋ ಲಕ್ಷ್ಮೀಕಾಂತ್ ಭಾಗ್ಯಶ್ರೀ ಹಂಗ ಕಾಣಂಗ್ ಕಾಣಕತ್ತಾರ್ರಿ ನಮ್ಗ.
ಭುಜಂಗ, ಏನದು? ಏನ್ ಹೇಳ್ತಾ ಇದ್ದಾನೆ ತಿರುಪತಿ?
ಭಾಗ್ಯಲಕ್ಷ್ಮೀಕಾಂತಪ್ಪವರಲ್ಲ ತಿರು.
ಏನು ಅವರು ನಮ್ಮ ಭಾಗ್ಯಶ್ರೀ ಲಕ್ಷ್ಮೀಕಾಂತ ಅವರ
ಅವರು ಭಾಗ್ಯಲಕ್ಷ್ಮೀಕಾಂತಪ್ಪವರಲ್ಲ.
ಅಲ್ಲವೇ? ಬ್ರಹ್ಮ ಸೃಷ್ಟಿಯ ಈ ಜಗದಲ್ಲಿ ಅಷ್ಟಾವರಣ ತುಂಬಿದ ಆ ಸೌಂದರ್ಯವತಿಯನ್ನು, ಆ ಸೌಂದರ್ಯವತಿ ನನ್ನ ಮನೆ ಸೇರುತ್ತಾಳೆನ್ನು ನಂಬಿ ಈ ವನಕ್ಕೆ ನಾ ಬಂದರೆ ಆ ನನ್ನ ಕಾರ್ಯ ನಡೆಯಲಿಲ್ಲವೇ?
ಈ ವನದಲ್ಲಿ ಆ ಲಂಕಾಧಿಪತಿ ರಾವಣನಂತೆ ನಾನೇ ವೇಷ ಬದಲಿಸಿಕೊಂಡು ಆ ರಾಶಿ ವೇಷ ಭಾಗ್ಯಗಳನ್ನ ಹೊತ್ತೊಯ್ಯಬೇಕೆಂದರೆ ಚಿತ್ತ ಚಂಚಲನಾದ ನನ್ನ ತಮ್ಮ ಲಕ್ಷ್ಮೀಕಾಂತ ಹುಚ್ಚು ಹಿಡಿದಂತೆ ಆ ಭಾಗ್ಯಾಳನ್ನ ನಾನೇ ಹೊತ್ತು ತರುತ್ತೇನೆಂದು ಪಣ ತೊಟ್ಟ. ಆದರೆ ಆ ಕಾರ್ಯ ಅವನಿಂದಾಗದಿದ್ದರೆ ನಾನೇ ಚತುರ ಚಂದ್ರಕಾಂತನಾಗಿ ಆ ಚಂದ್ರ ಚಕೋರಿ ಭಾಗ್ಯಾಳನ್ನ ಹೊತ್ತು ತರಲೇಬೇಕು ನನ್ನ ಮನೆಗೆ. 17-18 ಸಲ, 17-18 ವರ್ಷ ಸೋತ ನಮ್ಮ RCB ಟೀಮೇ ಬಿಟ್ಟೋರಲ್ಲ ನಾವು. ಆ ಭಾಗ್ಯಗಳನ್ನ ಬಿಡ್ತೀನೋ ಈ ಸಲ, ಈ ಸಲ, ಈ ಸಲ ಜೈ RCB. ಏ ಭುಜಂಗ,
ನೀವೇಕೆ ಬೇಗ ನನಗಪ್ಪಣೆ ಕೊಡಿದಣಿ? ಬಾಜಾ ಭಜಂತ್ರಿಲ್ಲದೆ ಭರ್ಜರಿ ಮನೆ ತುಂಬಿಸಿಕೊಳ್ಳುವ ಈ ನಿಮ್ಮ ಮನದಾಸೆಯನ್ನು ಪೂರೈಸಿದೆ ಭುಜಂಗನ ಗುರಿ.
ಹೌದಾ?
ಹೌದು ದಣಿ, ನಿಮಗಾದ ಅವಮಾನದಲ್ಲಿ ನಾನೇ ಆ ಪಾರಿಜಾತ ಪುಷ್ಪವನ್ನು ನಿಮ್ಮ ಅಂತಃಪುರದ ಮುಂದೆ ನಿಲ್ಲಿಸುವೆ. ಈಗಲೇ ನಿಮ್ಮ ಆಜ್ಞೆಯಾದರೆ ಸೂಜಿಗಾಗಿ ಮೋಜಿನ ಕುದುರೆ ಏರಿದಂತೆ ಆ ಸೂಜಿ ಮನೆ ಕಣ್ಣಿನ ಕನ್ಯೆಯನ್ನು ತಂದು ನಿಮ್ಮ ತಮ್ಮನ ಚಿನ್ನ ಮಂಚಕ್ಕೆ ಹಾಕಿದಿದ್ದರೆ ನಾನು ನಿಮ್ಮ ಬಲಗೈ ಬಂಟ ಭುಜಂಗನೆಲ್ಲ.
ಹೌದು ಭುಜಂಗ, ಜಿಂಕೆ ಹೊಡೆಯುವ ಬೇಟೆಗಾರನ ಬಂದೂಕೆ ನೀನಿರುವಾಗ ನನಗೇಕೆ ಭಯ ಭುಜಂಗ? ತಿರುಪತಿ ಹೋಗೋಣ.
ನಡ್ರಿ ಹೋಗೋಣ ನಡ್ರಿ.
ಮತ್ತೇನು ವಿಶೇಷ?
ಏನಿಲ್ಲ ನಡ್ರಿ.
ಏನಿಲ್ಲ ಇವತ್ತು ಕೆಲಸ ನಮ್ದೇನು ಬೇರೆ ಏನಾಗಬೇಕಾಗಿತ್ತ?
ಏನ್ರಿ ಮುಂದೆ ಅವ್ರಷ್ಟು ಕೆಲಸ ಮಾಡಮ್ರಿ, ಆಮೇಲೆ ನೋಡಮ್ರಿ ಮತ್ತೆ.
ಹೌದಾ? ನಾಳೆ.